Hello guys, my new vlog. So guys, ಈ ವ್ಲಾಗ್ ನಿಮ್ಗೆ ಏನು ತೋರ್ಸೋದಪ್ಪ ಅಂದ್ರೆ, ನಾವು ಯಾರು ಪೂಜೆ ಬಂದಿದ್ದೆವು. ಹುಲಿ ತಮ್ಮ ಇಲ್ಲಿ ಇವ ನೋಡ್ರಿ, ಹುಲಿ ತಮ್ಮ. ಅಣ್ಣದ ಹೆಸರು ಒಂದು ಖತರ್ನಾಕ್ ಇಕ್ಕದ್ದ. ಅಣ್ಣವ್ರದ್ದು ಆಗ್ಯದ, ಈಗ ಬ್ಯಾರೆರ್ದ ಬಂದಿದ್ದೆವು. ನಮ್ದು ಹುಲಿಗಳು ಒಂದರ ಹಸು ಮಂದಿ ಹುಲಿಗಳು. ಕೈ ಮಾಡೋ ಹುಲಿ. ಹಾ, ನಮ್ದು ದೊಡ್ಡ ಹುಲಿ. ಅಣ್ಣ ಕೈ, ಅಣ್ಣ ಕೈ, ಅಣ್ಣ, ಅಣ್ಣ ಕೈ ಮಾಡಿ, ಹಾಯ್ ಬಾಯ್ ಮಾಡ್ರಿ.
ಗೌಡ್ರ ಆಶೀರ್ವಾದ.
ಅಣ್ಣ.
ನಿಮ್ಗೆ ಎಲ್ಲ ಪುಟ್ಟ ಪುಟ್ಟ ಮಕ್ಕಳು ಊಟ ಮಾಡ್ತಾರೆ.
ಇಲ್ಲಿ ಗೌಡರು ಇವ್ರದೇ ದುಕಾನ್ ಪೂಜೆ ಅದ. ಪೂರ ಗಿಚ್ಚ ಅಮೌಂಟ್ ಪೂರ ಗಿಚ್ಚ ತೋರಿಸ್ಲತ್ತಾರ, ಕೊಡಲ್ಲ ಏನಿಲ್ಲ. ಅಣ್ಣ ಮತ್ ಬಸ್ ಹೊಂಟದ.
ಬಸ್ ಹೊಂಟಾರ ನೋಡ್ರಿ ನಮ್ಮ.
ಅತಿಥಿ ಬರೋರ.
ಬಸ್ಸಿನಾಗ ಅತಿಥಿ ಬರ್ತಾರ. ಇವ್ರು ನಮ್ಮ ಈಗ ಇವ ಹುಲಿ ತಮ್ಮ. ಇವನ್ ಹೆಸರು ಏನಾರ ಇಕ್ಕಾಮಿ. ಇವ ಬರಲ್ರಿ, ಬಂದ್ರ ಒಂದ್ ಹೆಸರು ಇಕ್ಲ ಬರ್ತ. ಇವ ಬಿ ಹೊಸವನ, ಇವ ಅನ್ನ ಕರಿ, ಇವ ಬಿ ಬರಲ್ಲ, ಇವ ಬಿ ಬರಲ್ಲ.
ಇವ ಇಲ್ಲೇ ಇರ್ತಾನ್ರಿ, ನಾ ಅಂದ್ರ ಬೇರೆ ಊರಾಗ ಇರ್ತಾ ಇವ.
ಜರ ಬರ್ಲಕ್ಕಾಗಲ್ಲ, ಅದ್ರ ಸಲಕ್ಕೆ ನೋಡ್ರಿ ಎಲ್ಲ ಫುಲ್ ಪಿಟ್ಟದ ಮಾಡ್ಸ್ಲಕ್ ಹಚ್ಚನ್ರ ನಮ್ಮ ಅಣ್ಣವರು. ಇವ್ರಿಬ್ಬರು ಮಾಡಕ್ ಹಚ್ಚಾರಿ ಎಲ್ಲ. ಇನ್ನೊಂದ್
ಮಾಡಿದ ಅನ್ನ.
ಇನ್ನೊಂದ್
ಮಾಡಿದ ಅನ್ನ.
ಇನ್ನೊಂದ್
ಮಾಡಿದ ಅನ್ನ.
ಯವ್ವ.
ಬರೋಬರ್.
ಬೆಂಕಿ ಅಣ್ಣ ಬಾಳ.
ಇಲ್ಲ, ಟೋಟಲ್ ಎಲ್ಲ ವ್ಯವಸ್ಥೆ ಮಾಡ್ತೀವಿ ನೋಡ್ರಿ.
ಮಾಡ್ಸಿದ ಅನ್ನ ಇವ್ರು ಮಾಡ್ಸ್ಯಾರ. ಸರ್ವರ್ ಪರ್ವ ಮಾಡತ್ತ.
ಸರ್ವರ್.
ಸರ್ವರ್ ಪರ್ವ ಮಾಡತ್ತ.
ಎಲ್ಲ ಅಣ್ಣವ್ರದೇ ಅದ ಅಂತ ನೋಡ್ರಿ ಎಲ್ಲ ಫ್ಯಾಮ್ಲಿ. ಅಣ್ಣ, ನಿಮ್ಮ ಫ್ಯಾಮ್ಲಿ ಇಷ್ಟೇ ಎಲ್ಲ ಪೂರಾ ಡೇಂಜರ್ ಕೊಡಿಸಿ ಅಣ್ಣಗೆ ಇವೆಲ್ಲ ಆಗದ. ರಾತ್ರಿ ರಾತ್ರಿ ವೈರಲಿ ಅವೆಲ್ಲ ನೋಡ್ರಿ, ಎಲ್ಲ ಪೂರಾ ಗಿಚ್ಚಿ ಅಲ್ಲಿ ನೋಡ್ರಿ. ಏ ಬಜಾಗ ಹೋಗು ಅಲ್ಲಿ ರಾಜರ್. ಸಾರಿ, ಕನ್ಫ್ಯೂಸ್ ಆಗ್ಯದ. ಮಹಾರಾಜರ ನಾವು ಪಂಡಿತರ ಅಂತೇವು.
ಇಲ್ಲ ರೀ, ಗಲ್ತಿ ಆಗ್ಯದ.
ಭೂಕಂಪ ತಡ ಆಗತ್ತ.
ಏ, ಇಲ್ಲ ರೀ, ಎಲ್ಲರೂ ದರ್ಶನ ಮಾಡ್ಕೊಲತ್ತಾರ.
ಅವ್ರು ಹೋಗೋರು.
ಅವರೆಲ್ಲ ಅಮೌಂಟ್ ಎಲ್ಲ ಇದು ಮಾಡ್ಕೊಳತ್ತಾರ.
ಎತ್ಲಕ್ ಹೋಗ್ಯಾರ ಅವ್ರು.
ಅವ್ರೆಲ್ಲ ಅಮೌಂಟ್ ತಗೊಲಕ್ ಹೋಗ್ಯಾರ್ರಿ.
ರೊಕ್ಕ ಎತ್ತಕ್ಲಕ್ ಹೋಗ್ಲತ್ತಾರ.
ಏ ಪರ್ಗೊಳಿಗೆಲ್ಲ ಸರ್ವರ್ ಓಕೆ ಆಗ್ಯದ್ರಿ.
ಎಲ್ಲ.
ನೀವೇ ಬಂದು ಊಟ ಮಾಡ್ಕೋರಿ ನಾಳೆಗೆ.
ನಾಳೆ ಬರ್ರಿ.
ನಾಳೆ ಬರ್ರಿ, ಈಗ ಟೈಮ್ ಇದ್ರೆ ಈಗ ಬಿ ಬರ್ಬೋದು ಜರ.
ಎಲ್ಲಿ ಇಲ್ಲ, ನಾಳೆಗೆ ಬರಲ್ಲ. ಪಂಡಿತಗ್ ಬೇಡಪ್ಪ. ಅಯ್ಯ, ಇಲ್ಲಿ ನೋಡ್ರಿ ಇವ್ರ ಮಜಾ ಕ್ಯಾವ. ಅಯ್ಯ, ನಾಳೆ ಬಂದ್ರ ನಾವು ಅಯ್ಯ ಕೋಲ್ ನಮ್ ಗುಡಿಯ ಬರ್ರಿ, ಉಳ್ಳಾಕ್ ಸಿಗ್ತದ.
ಸೊ ಗೈಸ್, ಇವ್ರು ಬ್ಯಾನರ್ದಾಗ.
ಸರ್, ನಾಳೆ ಊಟ ಸಿಗ್ತದೆ ಸರ್. ನಾಳೆ ಚಾಯ್, ಬಿಸ್ಕಿಟ್, ಪಾಪಡಿ ಎಲ್ಲ ಸಿಗ್ತದೆ ಸರ್.
ಕೇಳಿದಿರೇ?
ಸಾಬೂನ್, ಸೋಡಾ.
ಬಿಸ್ಕುಟ್.
ಇಸ್ತೆಮಾಲ್ ಕರೋ, ವಿಶ್ವಾಸ್ ಕರೋ.
ಯವ್ವ, ಕಿವ ಅಲ್ಟೇಜ್ದಾಗೇನ್ ಒಳ್ಳೆ ನೋಡ್ರಿ.
ನಿರ್ಮಾ ಪೌಡರ್.
ನೋಡ್ರಿ. ಏ ಅಣ್ಣ ಕರಿಗ, ಏ ಅಣ್ಣ ಅಂಟಾನ ಅಣ್ಣರೇ ಬಾಸ್ ಸರ್.
You speak for English, English, English.
ಅಣ್ಣ, ಅವೆಲ್ಲ ಹಾಕವಾರು.
English.
ಯೂಟ್ಯೂಬ್ದಾಗ video.
English, English, English.
Photo, photo.
Photo. ಹಾ, ಇಂಗ್ಲಿಷ್.
ಯಾಕೆ ಬರಲ್ಲ ಅಂದ್ರೆ ನಾವು ಕಾರಂಜ ನೀರ್ ಕೊಂಡಿನ ಜನ ನಾವು.
ಬೀದರ್, ಬೀದರ್ ಸೈಡ್ ಪಕ್ಕ ಬೀಜ.
ಸುಮ್ಮನೆ ನೋಡ್ರಪ್ಪ, ಸುಮ್ಮನೆ ಆಕ್ಷನ್.
ನೀವೆಲ್ಲ ಬಿಸ್ಲೇರಿ ಕಿಲ್ಲಿ ಬಿಲ್ಲಿ ಕೊಂಡ್ರೆ ಕಾರಂಜ ನೀರ್.
ಯೋ, ಪೂರ ಹಳ್ಳಿ ಇಲ್ಲ ಅಣ್ಣ.
ಸರ್, ಇಂಗ್ಲಿಷ್ ಹೊಡಿತೀರಾ?
ಹಾ, ಹೊಡಿತಾರ ಬಾ. ಇಂಗ್ಲಿಷ್ ಅಣ್ಣ, ಒಂದ್ಸರಿ ಇಂಗ್ಲಿಷ್ ಹೊಡಿ. ಬಂದಿ ಅಂದ್ರೆ ಇಂಗ್ಲಿಷ್ ಹಿಡಿತಾನಂತ ನೋಡಿ.
ಯಾರು?
ಕಾಪಲ್ಲಿ, ಕಾಪಲ್ಲಿ ಅಣ್ಣ, ಗೌಡರ್ ಅಣ್ಣ, ಅಣ್ಣ, ಗೌಡರ್ ಕೇಳಾರಪ್ಪ.
ಚಂದ ಮಾಡ್ತಿದ್ದ ಫೆಸಿಲಿಟಿ ಉಣ್ತಿರಲ್ಲ.
ಅಣ್ಣಾಜಿ ಎಡಿಟ್ ಮಾಡತ್ತಾರ ಅವ್ರ PSC sir. ಇವ್ರದ್ದು ID ಹೆಸರದ KS photo editor, follow ಮಾಡ್ರಿ ಅಣ್ಣ. ಹೇಳ್ದೆ ಅಲ್ಲ ಅಣ್ಣ?
ಇವ್ರು ಬೊಂಬೈ.
ಹೇಳಿ ನೀ ಎರಡು ಮಾತು ಹೇಳು. ಯಾವ ಬಿ
ಕಿಲ್
ಎಲ್ಲ ಎಡಿಟ್ ಮಾಡ್ತೀರಿಲ್ಲ?
ಎಲ್ಲ ಹೆಂಗಂದ್ರೆ.
ನಿಮ್ಮ ನಂಬರ್ ಹೇಳ್ರಿ.
ನಮ್ ನಂಬರ್ ಬ್ಯಾಡ್ರಿ.
ಹೇಳ್ರಿ, ಇಲ್ದ್ರ ನಾ ಹಾಕ್ತೆ ನೋಡ್ರಿ. ನಾ ಹಾಕ್ತಾ ಬಿಡು, ಇವ್ರ ನಂಬರ್ ನಾ ಹಾಕ್ತೇರಿ. ಫಾಲೋ ಹೊಡೆದ್ರೆ ವಿಡಿಯೋ ಮಾಡೋದ ಇಲ್ದ್ರಿ ಇಲ್ಲ.
ಇವ್ರು ಎಲೆಕ್ಟ್ರಿಸಿಟಿ.
ಹಾಂ, ಎಲೆಕ್ಟ್ರಿಸಿಟಿ. ನಿಮ್ಮ ಮನೆಗಿನ ಲೈಟ್ ಕಡ್ದ್ರೆ ಕಾಂಟ್ಯಾಕ್ಟ್ ಮಾಡ್ರಂಗ ನಾ ಹೇಳ್ತಿ. ಕರಿ. ಈಗ ಒಂದು ಎಡಿಟರ್ ಅದ ನೋಡ್ರಿ, ಇದು KS photo editor ಅಂತ ಎಲ್ಲ ಥರ ಎಡಿಟ್ ಮಾಡ್ತಾನ. ನಿಮ್ಗೆ ಯಾವ್ದಾರ ಎಡಿಟ್ ಮಾಡೋದಿತ್ತು ಅಂದ್ರೆ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್, ನಾವು ಸಬ್ಸ್ಕ್ರೈಬ್ ಮಾಡಿ ಅವ್ನಿಗೆ ಫಾಲೋ ಮಾಡಿದ್ರೆ ಕೊಡ್ತೇವೆ, ಅಂದ್ರೆ ಕೊಡಂಗಿಲ್ಲ. ಪಾರ್ ಗೀರ್ ಅಂತ ಅವು ಬರಂಗಿಲ್ಲ. ಇವ್ರದ್ದು ಹೇಳಿ ಎಲೆಕ್ಟ್ರಿಕಲ್.
ಫ್ರಮ್ ಇವ್ರು ಕಂಬ ಏರ್ ಬಿಡ್ತಾರೆ, ಅದ್ ಬಿ ಏನಾದ್ರ ಬಿ.
ನೀವು ಎಲ್ಲ ಕಂಬ ಇರ್ತೀರಿ.
ನಿಮ್ದು ಮೀಟರ್ದಾಗ ಲೈಟ್ ಅದು ಗ್ಯಾಸ್ ಹೊಂಟ್ರಿ ಹೇಳ್ರಿ ಸರ್.
ಹಾ ರೀ.
ನಾವ್ ಅದಕ್ಕೆ ಕಮ್ಮಿ ಮಾಡ್ತೇವು.
ಕಮ್ಮಿ ಮಾಡ್ತೀರಿ?
ಹಾ, ಕಮ್ಮಿ ಮಾಡ್ತೇವ್ರಿ.
ಹೆಚ್ಚು ಬಿ ಮಾಡ್ತೀರಾ?
ಏ, ಹೆಚ್ಚು ಮಾಡಲ್ರಿ. ಹೆಚ್ಚು ಇದ್ದಿನ ಕಮ್ಮಿ ಮಾಡ್ತೇವು. ಅದಕ್ಕ ಬಟನ್ ಕುಡಿಸ್ಕೊರಿ, ಬಂದ್ ಚಾಲು ಮಾಡ್ರಿ, ಆಯ್ತು.
ಎಲ್ಲ ನಿಮ್ದು ಇದು ಸೆಲೆಕ್ಟ್, ಸೇಫ್ಟಿ ಸೆಲೆಕ್ಟ್ ಹೇಳತ್ತ.
ಲೈಟ್, ಇಂಥ ಲೈಟ್ ಎಲ್ಲ.
ಇಂಥವೆಲ್ಲ ಇರ್ತಾರೆ, ಇದು ಇರ್ತೀರಿ.
ಹಾ ಸರ್.
ಫುಲ್ ಫಿಟ್.
ಮುಂದ್ ಬಚ್ಚದ ಸರ್, ಮುಂದ್ ಬಚ್ಚದ ಸರ್, ಮುಂದ್ ಬಚ್ಚದ ಸರ್.
ಯೋ, ಅರ ಬೊಂಬೈದಾಗ ದೊಡ್ಡ ದೊಡ್ಡ ಇರ್ತಾವ, ಅಂತವೇ ಇರ್ತಾರ. ಇಲ್ಲ ಅಣ್ಣ?
ಬಾಂಬೆ ಕಡೆ ಇದ್ರೆ ಹೇಳ್ರಿ.
ಏನ್ರ ನಿಮ್ಮ ಮನೆಗೆ ಇದ್ರೆ ಹೇಳ್ರಿ, ಕೇಳಸ್ಕೊಡ್ತೇನ. ಹೋಯ್ತಿಲ್ಲ?
ಹಾ, ಹೋಯ್ತೇವ್ರಿ ಸರ್.
ಹಾ, ಹೋಯ್ತಾನ ಅಂತ ನೋಡ್ರಿ. ಇನ್ನ ಈಗ ಭೂಕಂಪ ಹೊಡ್ಯದ, ರೈಟ್ ಹೋಗೋದ್ ನಾವು ಬಿ.
ಸಾಬೂರು ಸಾಂಬ್ರು.
ಹೊಡಿತಾರ ಅವ್ರು. ಉಳ್ಳತ್ತೇವು, ಭೂಕಂಪ ಆಲತ್ತದ, ನಮ್ಮ ಜಿಲೇಬಿ ಉಳ್ಳತ್ತಾನ.
ಭಾರಿ ಅವ ರೀ ಇವು.
ಜರ ಒಣಗ್ಯಾವ.
ಏ, ಇಲ್ಲ ರೀ, ಭಾರಿ ಅವ.
ಭಾರಿ ಅವ. ಅವ್ ಯಾಡ್ ಎಲ್ಲದು ಅವ್ರಿಬ್ಬರು ಅಲ್ಲಿ ನಿಡ್ಸ್ಕೊಳತ್ತಾರ ನೋಡ್ರಿ. ಏ ಬರ್ರೋ, ನಿಡ್ಸ್ಕೊರ್ ಟಾಪ್ ಟಾಪ್. ಹ್ಞೂ ಹ್ಞೂ.
ಸರ್, ಇವು ಹಳಿಕಲ್ಲಿಂದ ಅವ ನೋಡ್ರಿ, ಹಳಿಕಡ್ ಬಿ.
ಇವಾಗಿಲ್ಲ.
ಮತ್ತು ಮುಂದಿನ ಬ್ಲಾಗ್ದಾಗ ಸಿಗಾರಿ. ನಮ್ಮ ಬ್ಲಾಗ್ ಏನಾರ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಾಲೇಶ ತಗೋರಿ.
ಜಿಲೇಬಿ ತಕೋರಿ. ಬೋಲ್ ನೋಡ್ರಿ, ಬಿಚ್ಚಿಂದ್ರಿ. ಆಯ್ತು, ಮುಂದಿನ ಬ್ಲಾಗ್ದಾಗ ಸಿಗಮ್ರಿ. ಸಬ್ಸ್ಕ್ರೈಬ್ ಮಾಡಿ ಕೊರಿ, ಇಂಥ ಬ್ಲಾಗ್ ಬರ್ತಾ ಇರ್ತಾವ.